ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಹುಲಿ ಯೋಜನೆ ಎಷ್ಟರಲ್ಲಿ ಆರಂಭಿಸಲಾಗಿದೆ? ಉತ್ತರ 1973ರಲ್ಲಿ. ಎರಡನೇ ಪ್ರಶ್ನೆ, ಭಾರತೀಯ ಚಲನಚಿತ್ರಗಳ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ದುಂಡಿರಾಜ್ ಗೋವಿಂದ್ ಫಾಲ್ಕೆ. ಮೂರನೇ ಪ್ರಶ್ನೆ, ಭಾರತದ ಮೊದಲ ಲೋಕಪಾಲ್ ಅಧ್ಯಕ್ಷರು ಯಾರು? ಪಿನಾಕಿ ಚಂದ್ರ ಘೋಷ್. ನಾಲ್ಕನೇ ಪ್ರಶ್ನೆ, ಭಾರತದ ಮೊದಲ ಮುಖ್ಯ ನ್ಯಾಯಮೂರ್ತಿ ಯಾರು? ಎಚ್.ಜೆ. ಕಾನಿಯಾ. ಐದನೇ ಪ್ರಶ್ನೆ, ಮೊದಲು ಯಶಸ್ವಿಯಾದ ಸ್ಥಳೀಯ ಉಡಾವಣೆ ವಾಹನ ಯಾವುದು? SLV-3. ಆರನೇ ಪ್ರಶ್ನೆ, ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಯಾರು? CV Raman. ಏಳನೇ ಪ್ರಶ್ನೆ, ಭಾರತದ ಮೊದಲ ಮುಖ್ಯ ಚುನಾವಣಾ ಆಯುಕ್ತರು ಯಾರು? ಸುಕುಮಾರ್ ಸೆನ್. ಎಂಟನೇ ಪ್ರಶ್ನೆ, ಭಾರತದ ಮೊದಲ ಗವರ್ನರ್ ಜನರಲ್ ಯಾರಾಗಿದ್ದರು? Lord William Bentinck. ಒಂಬತ್ತನೇ ಪ್ರಶ್ನೆ, ಭಾರತದ ಮೊದಲ ಗೃಹ ಸಚಿವರು ಯಾರು? ಸರ್ದಾರ್ ವಲ್ಲಭಾಯಿ ಪಟೇಲ್. 10ನೇ ಪ್ರಶ್ನೆ, ಮೊದಲ ಭಾರತೀಯ ವೈದ್ಯಕೀಯ ಸೇವೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರು? ಸುರ್ಜೋ ಕುಮಾರ್ ಚಕ್ರವರ್ತಿ. 11ನೇ ಪ್ರಶ್ನೆ, ಭಾರತದ ಮೊದಲ ರಕ್ಷಣಾ ಸಚಿವರು? ಬಲ್ದೇವ್ ಸಿಂಗ್ ಚೋಕ್ಕರ್. 12ನೇ ಪ್ರಶ್ನೆ, ಮುಕ್ತ ಭಾರತದ ಮೊದಲ ಕಮಾಂಡರ್ ಇನ್ ಚೀಫ್ ಯಾರಾಗಿದ್ದರು? ಕೋದಂಡೇರ್ ಮದ್ದಪ್ಪ ಕರಿಯಪ್ಪ. 13ನೇ ಪ್ರಶ್ನೆ, ಭಾರತೀಯ ವಾಯುಪಡೆಯ ಮೊದಲ ಕಮಾಂಡರ್ ಇನ್ ಚೀಫ್ ಯಾರು? ಸುಬ್ರೋಟೋ ಮುಖರ್ಜಿ. 14ನೇ ಪ್ರಶ್ನೆ, ಭಾರತದ ಮೊದಲ ಫೀಲ್ಡ್ ಮಾರ್ಷಲ್ ಸ್ಯಾಮ್ ಮ್ಯಾನೆ. 15ನೇ ಪ್ರಶ್ನೆ, ಪ್ರಸ್ತುತ ಭಾರತದಲ್ಲಿ ಇರುವ ರಾಷ್ಟ್ರೀಯ ಹೆದ್ದಾರಿಗಳ ಸಂಖ್ಯೆ 235. 16ನೇ ಪ್ರಶ್ನೆ, ಭಾರತದ ಮೊದಲ ಪರಮವೀರ ಚಕ್ರ ವಿಜೇತರು ಮೇಜರ್ ಸೋಮನಾಥ್ ಶರ್ಮಾ. 17ನೇ ಪ್ರಶ್ನೆ, ಭಾರತದ ಸೈನ್ಯದಲ್ಲಿ ಮೊದಲ ಮಹಿಳಾ ಜವಾನ್ ಯಾರು? ಶಾಂತಿ ಟಿಗ್ಗಾ. 18ನೇ ಪ್ರಶ್ನೆ, ನೇಪಾಳದ ರಾಜಧಾನಿ ಯಾವುದು? ಕಠ್ಮಂಡು. 19ನೇ ಪ್ರಶ್ನೆ, ಚಂದ್ರವಳ್ಳಿ ಶಾಸನದ ಕರ್ತೃ ಯಾರು? ಮಯೂರವರ್ಮ. 20ನೇ ಪ್ರಶ್ನೆ, ಬಾದಾಮಿ ಶಾಸನದ ಕರ್ತೃ ಯಾರು? ಕಪ್ಪೆ ಅರೆಭಟ್ಟ. 21ನೇ ಪ್ರಶ್ನೆ, ಐಹೊಳೆ ಶಾಸನ ಯಾವ ಭಾಷೆಯಲ್ಲಿದೆ? ಸಂಸ್ಕೃತ. 22ನೇ ಪ್ರಶ್ನೆ, ದ್ರವ ರೂಪದ ಚಿನ್ನ ಎಂದು ಯಾವುದಕ್ಕೆ ಕರೆಯುತ್ತಾರೆ? ಪೆಟ್ರೋಲಿಯಂ. 23ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಕಲ್ಲಿದ್ದಲು ಉತ್ಪಾದನೆ ಮತ್ತು ನಿಕ್ಷೇಪ ಹೊಂದಿರುವ ರಾಜ್ಯ? ಜಾರ್ಖಂಡ್. 24ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಪೆಟ್ರೋಲಿಯಂ ಉತ್ಪಾದನೆಯಾಗುವ ರಾಜ್ಯ? ಅಸ್ಸಾಂ. 25ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ನೈಸರ್ಗಿಕ ಅನಿಲ ಉತ್ಪಾದಿಸುವುದು? ತ್ರಿಪುರ. Thank you. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.